ರಾಗಿಗುಡ್ಡ ಉಳಿಸಿ ಅಭಿಯಾನದ ಪರಿಸರಾಸಕ್ತರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ. ರಾಗಿಗುಡ್ಡ ಉಳಿಸಿ ಅಭಿಯಾನದ ಪರಿಸರಾಸಕ್ತರು 25.03.2025ರ ಮಂಗಳವಾರ ಬೆಳಗ್ಗೆ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪರಿಸರಾಸಕ್ತರು ಹಾಗೂ ವಿವಿಧ ಸಂಘಟನೆಯ ಪ್ರಮುಖರು ಶಿವಮೊಗ್ಗ ನಗರದ ಶಾಸಕರಾದ ಚನ್ನಬಸಪ್ಪ ಹಾಗೂ ಜಿಲ್ಲಾಧಿಕಾರಿಗಳಾದಂತಹ ಗುರುದತ್ ಹೆಗಡೆ ಅವರ ಸಮ್ಮುಖದಲ್ಲಿ ಸಾರ್ವಜನಿಕರಿಗೆ ರಾಗಿಗುಡ್ಡವನ್ನು ಆಕ್ಸಿಜನ್ ಪಾಯಿಂಟ್ ಆಗಿ ಗುರುತಿಸಿ ಅಲ್ಲಿ ಗಿಡಗಳ ನೆಟ್ಟು ಮುಂದಿನ ಪೀಳಿಗೆಯ ಮಕ್ಕಳಿಗಾಗಿ ಶುದ್ಧವಾದ ಗಾಳಿ ಸಿಗುವಂತೆ ಮಾಡೋಣ, ಈ ಗುಡ್ಡದಲ್ಲಿ ಯಾವುದೇ ರೀತಿಯ ಕಟ್ಟಡಗಳನ್ನು ನಿರ್ಮಿಸಲು ಅನುಮತಿ ಕೊಡಬೇಡಿ ಎಂದು ಸಭೆಯಲ್ಲಿ ಪರಿಸರಾಸಕ್ತರು ಹೇಳಿದರು.
ಘೋಷಣೆ ಬೇಡವಾ? ಶಿವಮೊಗ್ಗ ಜಿಲ್ಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಬಿಸಿಲಿನ ತಾಪಮಾನ ಒಂದೇ ಸಮನೆ ಜಾಸ್ತಿ ಆಗ್ತಾ ಇದೆ. ಇದನ್ನ ನಾವೆಲ್ಲ ಕೂಡ ನೋಡಿದ್ದೀವಿ. ಈ ವರ್ಷ ಅಂತೂ ಮಾರ್ಚ್ 15ರ ಹೊತ್ತಿಗೆನೆ 37-38 ಡಿಗ್ರಿ ಮುಟ್ತಾ ಇದೆ. ಇನ್ನೂ 2 ತಿಂಗಳು ನಾವು ಈ ಬೇಸಿಗೆಯನ್ನು ನಾವು ಅನುಭವಿಸಬೇಕಾಗಿದೆ. ಈ ಹೆಚ್ಚಿನ ತಾಪಮಾನದಿಂದಾಗಿ ಅನೇಕ ಅಡಿಕೆ ತೋಟಗಳೆಲ್ಲ ರೋಗಬಾಧೆಯಿಂದ ಒಳಗಾಗ್ತಾ ಇವೆ. ಕುಡಿಯುವ ನೀರಿನ ಸಮಸ್ಯೆನೂ ಕೂಡ ನಗರದ ಹಲವಾರು ಕಡೆಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇಂತಹ ಅದು ಮುಂದಿನ ವರ್ಷದಲ್ಲಿ ಇದು ಮತ್ತಷ್ಟು ಜಾಸ್ತಿ ಆಗುತ್ತೆ ಅಂತ ವಿಜ್ಞಾನಿಗಳು ಬಹಳ ದೃಢವಾಗಿ ಇವತ್ತು ಹೇಳ್ತಾ ಇದ್ದಾರೆ. ಹಾಗಿರ್ಬೇಕಾದ್ರೆ ನಾವು ಒಂದೊಂದು ಮರವನ್ನು ಕೂಡ ಉಳಿಸ್ಕೊಳ್ಳೋದು ಮುಖ್ಯ. ಈಗಾಗಲೇ ಅಭಿವೃದ್ಧಿಯ ಹೆಸರಿನಲ್ಲಿ ಇವತ್ತು ಪಂಪ್ಡ್ ಸ್ಟೋರೇಜ್ನಲ್ಲಿ ಸುಮಾರು 300 ಎಕರೆ ಅರಣ್ಯವನ್ನ ನಾಶ ಮಾಡೋದಕ್ಕೆ ಹೊರಟಿದ್ದಾರೆ. ತೀರ್ಥಹಳ್ಳಿ, ಆಗುಂಬೆ ಮುಂತಾದ ಕಡೆಗಳಲ್ಲಿ ರಸ್ತೆ ಅಗಲೀಕರಣದ ಹೆಸರಿನಲ್ಲಿ ಸಾವಿರಾರು ಮರಗಳನ್ನ ಈಗಾಗಲೇ ಗುರುತು ಮಾಡಿಟ್ಟಿದ್ದಾರೆ ಮಾಡೋದಕ್ಕೆ. ಇಂತಹ ಸಂದರ್ಭದಲ್ಲಿ ಉಳಿದಿರ್ತಕ್ಕಂಥ ರಾಗಿಗುಡ್ಡ ಏನಿದೆ ಈ ಶಿವಮೊಗ್ಗ ನಗರದಲ್ಲಿ, ಅಲ್ಲಿ ಅರಣ್ಯ ಬೆಳೆಸ್ತಕ್ಕಂಥದ್ದು ನಮ್ಮ ಪ್ರಯಾರಿಟಿ ಆಗಬೇಕೇ ಹೊರತು ಬಿಲ್ಡಿಂಗ್ಗಳನ್ನು ಕಟ್ಟೋದು ಖಂಡಿತ ಪ್ರಯಾರಿಟಿ ಆಗಬಾರದು. ಅರಣ್ಯ ಸಂರಕ್ಷಣೆ ಮತ್ತು ಪರಿಸರ ಸಂರಕ್ಷಣೆ ಕೂಡ ಸರ್ಕಾರದ ಕರ್ತವ್ಯ ಮತ್ತು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕರ್ತವ್ಯ ಕೂಡ ಅದಾಗಿರುತ್ತೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಹಲವಾರು ವರ್ಷಗಳಿಂದ ರಾಗಿಗುಡ್ಡವನ್ನು ಉಳಿಸ್ಕೋಬೇಕು ಅಂತ ಹೇಳಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಆದರೂ ಕೂಡ ಸರ್ಕಾರ ಇದಕ್ಕೆ ಹೆಚ್ಚಿನ ಬೆಲೆಯನ್ನು ಕೊಡ್ತಾ ಇಲ್ಲ. ಅವರಿಗೆ ಅರಣ್ಯ ಉಳಿಸ್ಕೊಳ್ಳೋದಕ್ಕಿಂತ ಬಿಲ್ಡಿಂಗ್ ಕಟ್ಟೋದೇ ಹೆಚ್ಚಿನ ಪ್ರಯಾರಿಟಿಯಾಗಿ ಕಂಡು ಬರ್ತಾ ಇದೆ. ಇದು ನಿಜವಾಗ್ಲೂ ಕೂಡ ಇದು ಖಂಡನೀಯವಾದದ್ದು. ಮುಂದಿನ ವರ್ಷಗಳಲ್ಲಿ ಟೆಂಪರೇಚರ್ ಜಾಸ್ತಿಯಾಗಿ, ನೀರಿನ ಕೊರತೆಯಾಗಿ, ರೋಗಗಳು ಹೆಚ್ಚಾದ್ರೆ ನಾವು ಸರ್ಕಾರವನ್ನೇ ಇದಕ್ಕೆ ನೇರವಾಗಿ ಹೊಣೆಗಾರ ಮಾಡಬೇಕಾಗತ್ತೆ ಹೊರತು ಬೇರೆ ಏನೂ ಇಲ್ಲ. ಆ ದೃಷ್ಟಿಯಿಂದ ಈಗಲೂ ಕೂಡ ಮುನ್ನೆಚ್ಚರಿಕೆಯ ಕ್ರಮವಾಗಿ ಜಿಲ್ಲಾಧಿಕಾರಿಗಳು ರಾಗಿಗುಡ್ಡದಲ್ಲಿ ಎಲ್ಲಾ ಬಿಲ್ಡಿಂಗ್ಗಳ ಏನು ಅಲರ್ಟ್ ಮಾಡಿದ್ದಾರೆ ಅದನ್ನೆಲ್ಲ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡಿ, ಇದೊಂದು ರೀತಿ ಎನ್ವೈರನ್ಮೆಂಟಲ್ ಎಮರ್ಜೆನ್ಸಿ, ಪರಿಸರದ ಒಂದು ತುರ್ತು ಪರಿಸ್ಥಿತಿ ಅಂತ ಹೇಳಿ ಇದನ್ನ ಪರಿಗಣಿಸಿ, ಈ ತುರ್ತು ಪರಿಸ್ಥಿತಿಯ ಕಾರಣದಿಂದ ಎಲ್ಲಾ ಬಿಲ್ಡಿಂಗುಗಳನ್ನು ಕೂಡ ಈಗ ಕ್ಯಾನ್ಸಲ್ ಮಾಡಿ ಅಲ್ಲಿ ಸಂಪೂರ್ಣವಾಗಿ ಅರಣ್ಯ ನಿರ್ಮಾಣ ಮಾಡೋದಕ್ಕೆ, ನೀರಿನ ಸಂಗ್ರಹಣೆ ಮಾಡೋದಕ್ಕೆ, ಅಂತರ್ಜಲ ಸಂಗ್ರಹಣೆ ಮಾಡೋದಕ್ಕೆ ಹೆಚ್ಚಿನ ಪ್ರಯಾರಿಟಿಯನ್ನು ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಪರಿಸರ ಕಾರ್ಯಕರ್ತರು ಒಕ್ಕೊರಲಿಂದ ಜಿಲ್ಲಾಧಿಕಾರಿಗಳನ್ನ ಹಾಗೂ ಇಲ್ಲಿಯ ಶಾಸಕರನ್ನ ನಾವು ಒತ್ತಾಯ ಮಾಡ್ತೇವೆ. ನಾನು ಪ್ರೊಫೆಸರ್ BM Kumaraswamy, ಪರಿಸರ ಕಾರ್ಯಕರ್ತ.
Shivamogga ನಗರದ ಮಧ್ಯಭಾಗದಲ್ಲಿರುವ ರಾಗಿಗುಡ್ಡ ಸುಮಾರು 100 ಎಕರೆ ಪ್ರದೇಶದಲ್ಲಿ ವ್ಯಾಪಿಸಿದ್ದು, ಇಡೀ ಶಿವಮೊಗ್ಗದ ವಾತಾವರಣವನ್ನೇ ನಿರ್ಧರಿಸುವಂತಹ ಹಾಗೂ ಅಂತರ್ಜಲವನ್ನು ವೃದ್ಧಿಸುವಂತಹ, ವನ್ಯಜೀವಿಗಳಿಗೆ ಆಶ್ರಯ ತಾಣವಾಗಿರುವಂತಹ, ಜೀವ ವೈವಿಧ್ಯತೆಯ ತಾಣವಾಗಿರುವ ರಾಗಿಗುಡ್ಡ ಈಗ ಕಂಟಕ ಬಂದೊದಗಿದೆ. ಸರ್ಕಾರದ ಹಲವಾರು ಸಂಸ್ಥೆಗಳಿಗೆ ಅದನ್ನ ಪರಭಾರೆ ಮಾಡಿದ್ದಾರೆ. ಇದನ್ನ ನಾವು ನಿರಂತರವಾಗಿ ಸಂರಕ್ಷಣೆ ಮಾಡಬೇಕು ಅಂತ ಸತತವಾಗಿ ಕಳೆದ 5-6 ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇತ್ತೀಚೆಗೆ ಮತ್ತೊಂದು, ಈಗಾಗಲೇ ನಾವು ESI ಆಸ್ಪತ್ರೆಗೆ 5 ಎಕರೆಯನ್ನು ಕಳ್ಕೊಂಡಿದ್ದೀವಿ. ಅಂಬೇಡ್ಕರ್ ಹಾಸ್ಟೆಲ್ಗೆ ಸುಮಾರು 26 ಎಕರೆಯನ್ನು ಕಳ್ಕೊಂಡಿದ್ವಿ. ಇತ್ತೀಚೆಗೆ ಮತ್ತೊಂದು ಅಂಬೇಡ್ಕರ್ ಮಹಿಳಾ ವಸತಿ ಶಾಲೆಗೆ 8 ಎಕರೆಯ ಕಾಮಗಾರಿ ಪ್ರಾರಂಭ ಆಗಿದೆ. ಈ ನಿಟ್ಟಿನಲ್ಲಿ ನಾವು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು MLA ಅವರಿಗೆ ನಮ್ಮ ಅಹವಾಲನ್ನ ನೀಡಲಿಕ್ಕೆ ಬಂದಿದ್ದೀವಿ. ನಿಮ್ಗೆ ಗೊತ್ತಿದೆ, ಶಿವಮೊಗ್ಗ ತಾಪಮಾನ ಪ್ರತಿ ವರ್ಷದಿಂದ ಹೆಚ್ಚಿಗೆ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ಇಡೀ ಶಿವಮೊಗ್ಗದ ಹವಾಮಾನವನ್ನು ನಿರ್ಧರಿಸುವುದು ನಮ್ಮ ರಾಗಿಗುಡ್ಡ. ಬೆಂಗಳೂರಿನಲ್ಲಿ ಹೇಗೆ ನಂದಿ ಹಿಲ್ಸ್ ಇದೆ, ಮೈಸೂರಿನಲ್ಲಿ ಹೇಗೆ ಚಾಮುಂಡಿ ಬೆಟ್ಟ ಇದೆ, ಧಾರವಾಡದಲ್ಲಿ ಹೇಗೆ ನೃಪತುಂಗ ಬೆಟ್ಟ ಇದೆ, ಆ ಮಾದರಿಯಲ್ಲಿ ನಾವು ರಾಗಿಗುಡ್ಡವನ್ನು ಉಳಿಸ್ಕೋಬೇಕಿತ್ತು. ಆದರೆ ಸರ್ಕಾರದ ಬೇಜವಾಬ್ದಾರಿತನದಿಂದ ನಾವು ರಾಗಿಗುಡ್ಡವನ್ನು ಕಳ್ಕೊಳ್ತಾ ಇದ್ದೀವಿ. ನಮ್ಮ ಒಕ್ಕೊರಲ ಕೂಗು ಇಷ್ಟೇ, ನಮ್ಮ ರಾಗಿಗುಡ್ಡವನ್ನು ಉಳಿಸಲೇಬೇಕು. ಮುಂದಿನ ಪೀಳಿಗೆಗಾದರೂ ನಾವು ರಾಗಿಗುಡ್ಡವನ್ನು ಉಳಿಸಲೇಬೇಕು. ಇಲ್ಲದ್ರೆ ನಾವು ಮುಂದೊಂದಿನ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಅದನ್ನ ಸಂರಕ್ಷಣೆಯ ಒಂದು ಯೋಜನೆಯನ್ನ ರೂಪಿಸಬೇಕು. ಅಲ್ಲದೆ ನಾವು ಗೊತ್ತಿದೆ ನಿಮಗೆ, ನಾವು ಎಲ್ಲಿ ಬೆಟ್ಟ ಸಾಲಗಳನ್ನು ನೋಡ್ತೀವಿ, ಕೆಮ್ಮಣ್ಣಗುಂಡಿ ಇರ್ಬೋದು, ಊಟಿ ಇರ್ಬೋದು, ಕೊಡೈಕೆನಾಲ್ ಇರ್ಬೋದು, ಇಲ್ಲೆಲ್ಲ ಬೆಟ್ಟ ಸಾಲಗಳಲ್ಲಿ ನಾವು ತಾಪಮಾನ, ಕನಿಷ್ಠ ತಾಪಮಾನವನ್ನು ನಾವು ನೋಡ್ಬೋದು. ಅದೇ ಮಾದರಿಯಲ್ಲಿ ಶಿವಮೊಗ್ಗದ ರಾಗಿಗುಡ್ಡ ಅತ್ಯಂತ ಮಹತ್ವಪೂರ್ಣವಾದ ಒಂದು ವೈಶಿಷ್ಟ್ಯಪೂರ್ಣವಾದ ಒಂದು ಜೈವಿಕ ತಾಣ. ಇದನ್ನು ಉಳಿಸಬೇಕಾದ ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಅದನ್ನ ಸಂರಕ್ಷಣೆ ಮಾಡಬೇಕು ಅಂತ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ. ನಮಸ್ಕಾರ.
ರಾಗಿಗುಡ್ಡ ಉಳಿಸಿ ಅಭಿಯಾನ.
ನಾನು ನವ್ಯಶ್ರೀ ನಾಗೇಶ್, ನವ್ಯಶ್ರೀ ಈಶ್ವರವನ ಚಾರಿಟಬಲ್ ಟ್ರಸ್ಟ್ ಹಾಗೂ ಶಿವಮೊಗ್ಗದ ಎಲ್ಲ ಪರಿಸರಾಸಕ್ತರ ಪರವಾಗಿ ನಾನು ಈ ದಿನ ಇಲ್ಲಿ ಸೇರಿದ್ದೇನೆ.